ಉಡುಪಿಯ ಸುಸಂಸ್ಕೃತ ಸಹೃದಯ ಸಾಹಿತಿ ಇದ್ದರು.
ಅಯ್ಯಪ್ಪ.
kuradi seetharama adiga ಕಾವ್ಯ ಪ್ರಶಸ್ತಿಯನ್ನು ಅತ್ಯಂತ ವಿನಮ್ರತೆಯಿಂದ ಹಾಗೂ
ಕೇಕ್ ಎಷ್ಟು ಜನ ಇದ್ದಾರೆ?
ಇನ್ನು ನೀವೇ ಇನ್ನು ನೀವು.
ಧನ್ಯತೆಯಿಂದ ಸ್ವೀಕರಿಸುತ್ತಾ ಒಂದೆರಡು ಮಾತುಗಳನ್ನು ಹಂಚಿಕೊಳ್ಳಲು ಇಷ್ಟಪಡ್ತೇನೆ.
ನಾನೆಂತ ಮಾಡೋದು?
ಪೂರ್ಣಿಮಾ ಮೇಡಮ್ ಅವರು ಹೇಳಿದ್ರು ಒಂದು ಮಾ ಒಂದೆರಡು ವಾಕ್ಯ ಮಾತಾಡಿ ಅಂತ. ಅಲ್ಲ ಇದ್ರೂ ನಾನು ಮಾತಾಡೋದು ಕ್ಲಾಸಲ್ಲಿ ಮಾತ್ರ ಪಾಠ ಮಾಡೋದಷ್ಟೇ, ವೇದಿಕೆಯಲ್ಲಿ ಮಾತಾಡೋದು ತುಂಬ ಕಡಿಮೆ. ಆದರೂ ಒಂದು ಈ ಪ್ರಶಸ್ತಿ ಗುರುತಿಸುವಿಕೆ ನಾನು ಕಾವ್ಯದ ಹಾದಿಯಲ್ಲಿ ಮುನ್ನಡೆಯಲಿಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟಿದೆ ಅಂತ ನಾನು ಹೇಳ್ತಾ ಇದ್ದೇನೆ. ಆಮೇಲೆ ಅದು ಅಲ್ಲದೆ ಮುರಳೀಧರ ಸರ್ ಅವರೊಂದು ಇಂಗ್ಲಿಷ್ ಲಿಟ್ರೇಚರ್ನ ಪ್ರಭಾವ ಎಲ್ಲಿಯೂ ಕಾಣ್ತಾ ಇಲ್ಲ ಅಂತ, ಅದು ಕ್ಲಾಸಲ್ಲಿ ಮಾತ್ರ ನನಗೆ ಕಾವ್ಯ ಅನ್ನೋದು ಹೃದಯದ ಭಾಷೆ ಆಗಿರುವ ಕಾರಣ ಅದು ಎಲ್ಲೂ ಬಂದಿಲ್ಲ ಅನಿಸುತ್ತೆ. Home is the place where heart is ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ನಮ್ಮದೇ ನೆಲದಲ್ಲಿ, ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಈ ಪ್ರಶಸ್ತಿ ನನಗೆ ಲಭಿಸುವುದು ನನಗೆ ತುಂಬಾ ಸಂತೋಷದ ವಿಷಯ. ಒಂದು ರೀತಿಯಲ್ಲಿ ತವರು ಮನೆಗೆ ಬಂದ ಫೀಲ್ ನನಗೆ ಬರ್ತಾ ಇದೆ. ನಾನು ಮಂಗಳೂರಿನವಳೇ ಆದರೂ ಈಗ ಸದ್ಯ ತುಮಕೂರಲ್ಲಿ ಒಂದು ಐದಾರು ವರ್ಷದಿಂದ ಇರುವ ಕಾರಣ ನಮ್ಮ ಅತ್ಯಂತ ಪ್ರತಿಭಾನ್ವಿತರಾದ ಕವಯಿತ್ರಿಯರು ಇಲ್ಲಿದ್ರು. ನಿಮ್ಮ ಮಾತೆಲ್ಲ ಕೇಳ್ತಾ ಇದ್ರೆ ನನಗೆ ಸುಮ್ಮನೆ ಒಂದು ಪಿ ಜಿ ಕ್ಲಾಸ್ ರೂಮಲ್ಲಿ ಕುಳಿತು ಮೈ ಮರೆತು ಪಾಠ ಕೇಳುವಾಗೆ ಕೇಳಬೇಕು ಅಂತ ಅನಿಸ್ತದೆ ವಿನ ನಾನು ಮಾತಾಡ್ಬೇಕಂತ ಅನಿಸ್ತಾನೆ ಇಲ್ಲ. ಅಷ್ಟು ಅಚ್ಚುಕಟ್ಟಾಗಿ ನಡೆದ ಸಮಾರಂಭ. ಆಮೇಲೆ ಇನ್ನೊಂದು, ನಾನು ಪ್ರಶಸ್ತಿ ವಿಷಯದಲ್ಲಿ ಹೇಳುದಿದ್ರೆ, ನಾನು ಈ ಪ್ರಶಸ್ತಿ ಬರ್ತದೆ ಅಂತ ಅನ್ಕೊಂಡೇ ಇರಲಿಲ್ಲ. ನಮ್ಮ ರಘುವೀರ್ ಸರ್ ಅವರು ನಿಮ್ದೊಂದು ಇಮೇಲ್ I D ಕೊಡ್ಬೋದಾ ಮೇಡಮ್ ಅಂತ ಹೇಳಿ, ಯಾರಿಗೆ ಸರ್ ಪ್ರಶಸ್ತಿ ಅಂತ ಕೇಳಿದ್ ನಾನು ಅವ್ರ ಹತ್ರ. ಅದು ನಾಳೆ ನಾವು ಹತ್ತುವರೆ ಅಂತ ಕೇಳ್ತೇವೆ ಅಂತ ಅವರು ಹೇಳಿ. ಆ ರೀತಿಯಲ್ಲಿ ಅಷ್ಟು ಪಾರದರ್ಶಕವಾಗಿ ನಡೆದ ಸ್ಪರ್ಧೆ ಇದಾಗಿತ್ತು. ಆ, ಈ ವಿಷಯದಲ್ಲಿ ನನಗೆ ತುಂಬಾ ಸಮಾಧಾನ. ಆಮೇಲೆ ಇನ್ನೊಂದು ವಿಷಯ, ನನಗೆ ಇನ್ನೊಂದು ಪ್ರಶಸ್ತಿ ಇದರ ಮೊದಲು ಬಂದಿತ್ತು. ಆ ಪುಸ್ತಕದ ಬಗ್ಗೆ ಎರಡು ಲೈನಿಗಿಂತ ಹೆಚ್ಚು ಕೂಡ ಅವರು ಹೇಳೇ ಇರಲಿಲ್ಲ. ನಮ್ಮ ಸರ್ ಅವರು ಎಷ್ಟು ಚಂದವಾಗಿ ಅದನ್ನು ಓದಿ ಆ, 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 ಆ ಎರಡೂ ಕೃತಿಗಳ ಬಗ್ಗೆ ಮಾತಾಡಿ ನಿಜವಾಗಿ ಇದೇ ಒಂದು ದೊಡ್ಡ ಪ್ರಶಸ್ತಿ ಸರ್. ಆ, ಅದೊಂದು ವಿಷಯ. ಆಮೇಲೆ ಇನ್ನು ಆ, ಅದೇ ಕವಿ ಇದು ಟಿ ಎಸ್ ಎಲಿಯಟ್ ಅವರು ಹೇಳುವ ಹಾಗೆ poetry is an escape from personality ಅಂತ ಹೇಳ್ತಾರೆ. ಸೊ ನಮ್ಮ ತಳಮಳಗಳನ್ನು ಯಾಕೆ ಹಂಚಿಕೊಳ್ಳೋದು, ಅಥವಾ ಸುಖ ಇರ್ಬೋದು, ದುಃಖ ಎಲ್ಲರ ಜೀವನದಲ್ಲಿ ಇರುವಂಥದ್ದೇ. ಬಟ್ ನಾವು ಸ್ವಲ್ಪ ಸ್ವಲ್ಪ ಅತಿ ಸೂಕ್ಷ್ಮವಾಗಿರುವ ಕಾರಣ ನಮ್ಗೆ ಅದನ್ನು ಹಂಚಿಕೊಳ್ಬೇಕು ಅಂತ ಅನಿಸ್ತದೆ. ಹಾಗಂತ ಹೇಳಿ ಕವಿತೆಯಲ್ಲಿ ಒಂದು ಆರ್ಟ್ ಕಲೆಯು ಕೂಡ ಬೇಕಾಗಿರುತ್ತಲ್ವಾ? ಆ, ಇದು ವರ್ಡ್ಸ್ ಅಂತ ಹೇಳಿದಾಗ poetry is an overflow of powerful feelings recollected and tranquility ಅಂತ. ಸೊ ಆ ಕವಿತೆಯ ಹದ ಭರಣಿ ಮುಂದೆ ಕೂಡ ನಮಗೆ ದಕ್ಕಲಿ. ಇಲ್ಲಿರುವ ಎಲ್ಲ ಸಹೃದಯ ಆ, ಆ, ಆಶೀರ್ವಾದವನ್ನು ಆ, ಕೇಳಿಕೊಳ್ಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.